ಕಪ್ಪು ಚುಕ್ಕಿ ಸಂಭ್ರಮ ಕಸಿದ ಘೋರ ಕಾಲ್ತುಳಿತ. 18 ವರ್ಷದಿಂದ ಕಾಯುತ್ತಿದ್ದ ವಿಜಯೋತ್ಸವದ ಖುಷಿ ಕೇವಲ 18 ತಾಸಲ್ಲಿ ಹೋಯಿತು. ದುರಂತದಲ್ಲಿ 11 ಮಂದಿ ಸಾವು, 33ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಇವರಲ್ಲಿ ಕೆಲವರ ಸ್ಥಿತಿ ಗಂಭೀರವಾಗಿರೋದ್ರಿಂದ ಸಾವಿನ ಸಂಖ್ಯೆ ಏರುವ ಸಾಧ್ಯತೆ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ, 11 ಜನರು ಸಾವಿಗೀಡಾದ ಭೀಕರ ಘಟನೆ. RCB ವಿಜಯೋತ್ಸವದ ವೇಳೆ ಜನಸಂದಣಿ ನಿಯಂತ್ರಣ ತಪ್ಪಿ ಅನಾಹುತ. ಕಾಲ್ತುಳಿತದಲ್ಲಿ ಮೃತಪಟ್ಟವರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಕೂಡ ಸೇರಿದ್ದಾರೆ. ಆಸ್ಪತ್ರೆಗಳಿಗೆ ತುರ್ತು ಕರೆ, ಗಾಯಾಳುಗಳ ಸ್ಥಿತಿ ಗಂಭೀರ. ಸರ್ಕಾರದಿಂದ ತನಿಖೆಗೆ ಆದೇಶ, ಪೊಲೀಸ್ ವರದಿ ನಿರೀಕ್ಷೆ. ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ NKSTV4. ನಾನು ಅಕ್ಷತಾ ಕಟ್ಟಿಗಾವಲಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು IPLನ 18 ವರ್ಷಗಳ ಇತಿಹಾಸದಲ್ಲೇ ಮೊದಲ ಬಾರಿಗೆ ಟ್ರೋಫಿ ಗೆದ್ದ ಸಂಭ್ರಮಕ್ಕೆ ಬುಧವಾರ ಸಾವಿನ ಸೂತಕ ಅಂಟಿದೆ. ಈ ಘಟನೆಗೆ ಹಿಂದಿರುವ ಕಾರಣಗಳಾದ್ರೂ ಏನು, ಯಾವೆಲ್ಲ ಕಾರಣಕ್ಕೆ ಈ ಘಟನೆಗಳು ನಡೆದಿವೆ ಎಂಬೆಲ್ಲ ಕಾರಣಗಳನ್ನ ನಾವು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬನ್ನಿ ನೋಡೋಣ. ದುರಂತಕ್ಕೆ ಕಾರಣಗಳು ಯಾವುವು? ತರಾತುರಿಯಲ್ಲಿ ವಿಜಯೋತ್ಸವದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಆಯೋಜನೆ ಮಾಡಿದ್ದು, ಅಷ್ಟೊಂದು ತರಾತುರಿಯಲ್ಲಿ ಸಂಭ್ರಮಾಚರಣೆಯನ್ನ ಮಾಡುವಂತಹ ನೆಸೆಸಿಟಿ ಇತ್ತ? ಇರ್ಲಿಲ್ಲ. ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡು ಮುಂದೆ ಯಾವತ್ತೋ ಒಂದಿನ ಸೆಲೆಬ್ರೇಷನ್ ಮಾಡಿದ್ರೆ ಮುಗಿದೋಗ್ತಿತ್ತಪ್ಪ. ಯಾಕೆ ಅಷ್ಟೊಂದು ತರಾತುರಿನಲ್ಲಿ ಮಾಡ್ಬೇಕಾಗಿತ್ತು? ಯಾವುದೇ ಒಂದು ಸೇಫ್ಟಿ ಮೇಜರ್ಸ್ ಇಲ್ಲ ಅಲ್ಲಿ. ಯಾಕೆ ಮಾಡ್ಬೇಕಾಗಿತ್ತು ಅಷ್ಟೊಂದು ಅರ್ಜೆನ್ಸಿನಲ್ಲಿ? ಅಷ್ಟೊಂದು ಎಮರ್ಜೆನ್ಸಿ ಇತ್ತ ಅದನ್ನ ಸೆಲೆಬ್ರೇಷನ್ ಮಾಡುವಂತದ್ದು? 11 ಜನರ ಪ್ರಾಣವನ್ನ ಬಲಿ ಕೊಟ್ಟು ಸಂಭ್ರಮಾಚರಣೆಯನ್ನ ಮಾಡುವಂತಹ ನೆಸೆಸಿಟಿ ಇತ್ತ? ಇನ್ನು ಲಕ್ಷಾಂತರ ಜನರು ಸೇರುವ ಬಗ್ಗೆ ಅಂದಾಜೆ ಮಾಡಿರ್ಲಿಲ್ವಂತೆ ಸರ್ಕಾರ. ಅಂದ್ರೆ ಸರ್ಕಾರ ಯಾವುದೇ ಇಷ್ಟೊಂದು ಜನ ಸೇರ್ತಾರೆ ಅನ್ನೋದೇ ಅವರಿಗೆ ಗೊತ್ತಿರ್ಲಿಲ್ವಂತೆ ಸರ್ಕಾರಕ್ಕೆ. ನೋಡಿ ಹೆಂಗಿದೆ, RCBನವರು ತಮ್ಮ ಎಕ್ಸ್ ನಲ್ಲಿ ಹಾಕೊಳ್ತಾರೆ, ನಾವು ಫ್ರೀ ಟಿಕೆಟ್ ನ ಆನರ್ ಮಾಡ್ತಾ ಇದ್ದೀವಿ, ಫ್ರೀ ಟಿಕೆಟ್ ಕೊಡ್ತಾ ಇದ್ದೀವಿ, ಬನ್ನಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎಲ್ಲರೂ ಸೇರೋಣ, ಸಂಭ್ರಮಾಚರಣೆ ಆಚರಣೆ ಮಾಡೋಣ ಅಂತ ಹೇಳಿ RCBನವರು ತಮ್ಮ ಎಕ್ಸ್ ನಲ್ಲಿ ಪೋಸ್ಟ್ ಮಾಡ್ಕೊಂಡಿರ್ತಾರೆ. ಎಕ್ಸ್ ನಲ್ಲಿ ಪೋಸ್ಟ್ ಮಾಡ್ಕೊಂಡು ತದನಂತರದಲ್ಲಿ CM ಸಿದ್ದರಾಮಯ್ಯನವರು ಏನಿದ್ದಾರೆ, ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಅವ್ರು ಏನಿದ್ದಾರೆ, ಅವರು ತಮ್ಮ ಎಕ್ಸ್ ನಲ್ಲಿ ಹಾಕೊಳ್ತಾರೆ, ಬನ್ನಿ ವಿಧಾನಸೌಧಕ್ಕೆ, ನಾವು RCB cricketers team ನ ನಾವು ಸನ್ಮಾನ ಮಾಡ್ತಾ ಇದ್ದೀವಿ, ಅವರಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ದೀವಿ, ನೀವೆಲ್ಲರೂ ಬನ್ನಿ ಅಂತ ಹಾಕೊಳ್ತಾರೆ. ನೀವೆಲ್ಲರೂ ಬನ್ನಿ ಅಂತಂದ್ರೆ ಅದರ ಅರ್ಥ ಏನು ಅಂದ್ರೆ ಎಲ್ರು ಬನ್ನಿ, ಎಲ್ರು ಸೇರಿ ಅವರನ್ನ ಗೌರವಿಸೋಣ ಅಂತಾನೆ ಅರ್ಥ ಅಲ್ವಾ? ಸೇಫ್ಟಿ ಮೆಜರ್ಸ್ ಇಟ್ಕೊಳ್ಳದೆ, ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳದೆ ನೀವು ಹೇಗೆ ಕರೆದ್ರಿ ಸಿದ್ದರಾಮಯ್ಯನವರೇ ಅವರನ್ನ? ಹೇಗೆ ಕರೆದ್ರಿ ನೀವು?
ಫ್ರೀ ಟಿಕೆಟ್ ಅವ್ರು ಕೊಡ್ತಾರೆ RCBನವರು. ಟಿಕೆಟ್ ಇದ್ರು ಟಿಕೆಟ್ ಇಲ್ಲದೆ ಇದ್ರು ಕೂಡ ಗೇಟ್ ನಂಬರ್ 18, 19, 21ರಲ್ಲಿ ಈ ಮೂರು ಗೇಟ್ಗಳಲ್ಲಿ ಪಾಸ್ ಇದ್ರು ಕೂಡ ಪಾಸ್ ಇಲ್ಲದೆ ಇದ್ರು ಕೂಡ ಜನಗಳನ್ನ ಬಿಡ್ತಾನೆ ಹೋದ್ರಿ. 3 ಗಂಟೆವರೆಗೂ ನೀವು ಟಿಕೆಟ್ ಕೌಂಟರ್ಗಳನ್ನ ಓಪನ್ ಮಾಡಿರ್ಲಿಲ್ಲ ಅಲ್ಲಿ. 3 ಗಂಟೆವರೆಗೂ ಟಿಕೆಟ್ ಕೌಂಟರ್ ಓಪನ್ ಇಲ್ಲ ಅಲ್ಲಿ. 3 ಗಂಟೆ ನಂತರದಲ್ಲಿ ನೀವು ಟಿಕೆಟ್ ಕೌಂಟರ್ಗಳನ್ನ ಓಪನ್ ಮಾಡಿದ್ದೀರಿ. ಆವಾಗ ಏನಾಗಿದೆ ಅಂದ್ರೆ ಜನ ಪಾಸ್ ತಗೊಳ್ಳೋದಕ್ಕೆ ಮುಗಿಬಿದ್ದಿದ್ದಾರೆ. ಫ್ರೀ ಪಾಸ್ಗಳನ್ನ ತೆಗೆದುಕೊಳ್ಳಲು ಮುಗಿಬಿದ್ದಾಗ ಈ ಘಟನೆ ಆಗಿದೆ. 11 ಜನರ ಸಾವಾಗಿದೆ, ಕಾಲು ತುಳಿತ ಆಗಿದೆ, ನೂಕು ನುಗ್ಗಲಾಗಿದೆ. ಮಕ್ಕಳು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಅಂದಿರ ನೋಡ್ದಿರ ಟಿಕೆಟ್ ತಗೊಳ್ಳೋದಕ್ಕೆ ಓಡಿದ್ದಾರೆ ಜನ. ಆವಾಗ ನೂಕು ನುಗ್ಲಾಗಿ ಕೆಳಗಡೆ ಬಿದ್ದವ್ರನ್ನ ತುಳಿದು ಹತ್ತಿ ಅವ್ರ ಮೇಲೆ ಹತ್ತಿ ಇಳಿದು ಹೋಗಿ ಅವರನ್ನ ಸಾಯಿಸಿದ್ದಾರೆ ಜನ. ಇಷ್ಟೊಂದು ಜನ ಸೇರ್ತಾರೆ ಅನ್ನೋ ಅಂದಾಜು ನಿಮಗೆ ಇರ್ಲಿಲ್ಲ ಅಂತ ಹೇಳ್ತೀರಲ್ಲ ಸಿದ್ದರಾಮಯ್ಯನವರೇ, ಅದು ಹೇಗೆ ಸಾಧ್ಯ? ದುಡ್ಡು ಕೊಟ್ಟು ಕ್ರಿಕೆಟ್ ಹೇಗೆ ಆಡ್ತಾರೆ ಅಂತ ನೋಡೋದಕ್ಕೆ ಹೋಗ್ತಾರೆ ನಮ್ಮ ಜನ ಸ್ಟೇಡಿಯಂಗಳಿಗೆ. ಒಂದು ಸ್ಟೇಡಿಯಂನಲ್ಲಿ 35,000 ರಿಂದ 40,000 ಜನ ಸೇರುವ ಅಂದಾಜಿರುತ್ತೆ. ದುಡ್ಡು ಕೊಟ್ಟು ಹೋದಾಗ್ಲೇನೆ RCB ಅಭಿಮಾನಿಗಳ ಬಳಗ ತುಂಬಾನೇ ದೊಡ್ಡದಾಗಿದೆ. RCB ಅಭಿಮಾನಿಗಳ ಬಳಗನ ಲೆಕ್ಕ ಹಾಕೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಅಭಿಮಾನ ಬಳಗವನ್ನ ಹೊಂದಿದೆ RCB team. Ticket ಸಿಕ್ಕೋರು ಮಾತ್ರ 35,000 ಜನ ಟಿಕೆಟ್ ಕ್ರಿಕೆಟ್ ಅನ್ನ ನೋಡೋದಕ್ಕೆ ಹೋಗ್ತಾರೆ ಅಲ್ಲಿ. ಅಂತದ್ರಲ್ಲಿ ದುಡ್ಡು ಕೊಟ್ಟು, ಅಷ್ಟೊಂದು ದುಡ್ಡು ಕೊಟ್ಟು ಅಷ್ಟೊಂದು ಮೊತ್ತವನ್ನ ತಿತ್ತು ಕ್ರಿಕೆಟ್ ಅನ್ನ ನೋಡೋದಕ್ಕೆ ಹೋಗ್ತಾರೆ ಅಂದ್ರೆ, ಇಲ್ಲಿ ಫ್ರೀ ಪಾಸ್ ಕೊಡ್ತೀವಿ, ಫ್ರೀಯಾಗಿ ನೋಡಬಹುದು, ನೀವು ಫ್ರೀಯಾಗಿ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಬಹುದು ಅಂದಾಗ ಲಕ್ಷಾಂತರ ಜನ ಸೇರಬಹುದು ಅನ್ನೋ ಅಂದಾಜು ನಿಮಗಿಲ್ಲ ಅಂದ್ರೆ ಹೇಗೆ ಸ್ವಾಮಿ? ಅಂದಾಜೇ ಮಾಡಿರ್ಲಿಲ್ಲ ನಾವು ಇಷ್ಟೊಂದ್ ಜನ ಸೇರ್ತಾರೆ ಅಂತಂದ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇಂಥದ್ದೇ ಒಂದು ನೀವು ಅಂದಾಜು ಮಾಡಕ್ ಆಗಿಲ್ಲ ಅಂತಂದ್ರೆ ನೀವು ರಾಜ್ಯದ ಜನರ ಕ್ಷೇಮವನ್ನ ಹೇಗೆ ಅಂದಾಜು ಮಾಡ್ತೀರಿ? ಅಲ್ಲಿರುವಂತ ಸಾಧಕ ಬಾಧಕಗಳ ಬಗ್ಗೆ ಚಿಂತಿಸಿ ಸೂಕ್ತ ವ್ಯವಸ್ಥೆಯನ್ನ ನೀವು ಕೈಗೊಂಡಿಲ್ಲ. ಏನ್ ಮಾಡಿದ್ರಿ ಅಲ್ಲಿ? ಅಷ್ಟೊಂದ್ ಜನ ಸೇರ್ತಾರೆ ಅಂತಂದ್ರೆ ಅಲ್ಲಿ ಏನಾದ್ರೂ ಒಂದು ಸೇಫ್ಟಿ ಮೇಜರ್ಸ್ ಗಳನ್ನ ನೀವು ಕೈಗೊಂಡಿರ್ಬೇಕು. RCB ಅವರು ಎಕ್ಸ್ನಲ್ಲಿ ಹಾಕೊಳ್ತಾರೆ, ಅವ್ರು ಎಕ್ಸ್ನಲ್ಲಿ ಹಾಕೊಂಡ ತಕ್ಷಣ ನೀವು ಯೋಚನೆ ಮಾಡ್ಬೇಕಾಗಿತ್ತಲ್ವಾ? ನಾವೇನು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿಲ್ಲ, ಸೇಫ್ಟಿ ಮೇಜರ್ಸ್ ಗಳಿಲ್ಲ, ನೀವು ಮಾಡಬೇಡಿ ಈ ಕಾರ್ಯಕ್ರಮವನ್ನ, ಮುಂದೆ ನಾವು ಹೇಳ್ತೀವಿ, ನಾವೆಲ್ಲ ಸೇಫ್ಟಿ ಮೇಜರ್ಸ್ ಗಳನ್ನ ತಗೊಳ್ತೀವಿ, ಆವಾಗ ನೀವು ಈ ಕಾರ್ಯಕ್ರಮವನ್ನ, ಈ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನ ನೀವು ಮಾಡಬಹುದು ಅಂತ ಹೇಳ್ಬಹುದಾಗಿತ್ತಲ್ಲ ನೀವು ಯಾಕೆ ಹೇಳಿಲ್ಲ ನೀವು? ಉಚಿತ ಟಿಕೆಟ್ ಎಂಬ ಕಾರಣಕ್ಕೆ ಹಿಗ್ಗಾಮುಗ್ಗವಾಗಿ ನುಗ್ಗಿದ ಜನರು. ಹೌದ್ರಿ, ಫ್ರೀಯಾಗಿ ಕೊಡ್ತೀವಿ ಅಂತಂದ್ರೆ ಯಾರು ಬೇಡ ಅಂತಾರೆ? ನನ್ನ ನೆಚ್ಚಿನ ಕ್ರಿಕೆಟ್ ದೇವರು ಅಲ್ಲ ಬಂದಿದ್ದಾನೆ, ಕ್ರಿಕೆಟ್ ಆಟಗಾರ ಅಲ್ಲ ಬಂದಿದ್ದಾನೆ, ನನ್ನ ನೆಚ್ಚಿನ ಫಿಲ್ಮ್ ಸ್ಟಾರ್ ಬಂದಿದ್ದಾನೆ, ನನ್ನ ನೆಚ್ಚಿನ ರಾಜಕಾರಣಿ ಬಂದಿದ್ದಾನೆ ಅಂದ ತಕ್ಷಣ ಜನ ನೋಡೋದಕ್ಕೆ ಹೋಗ್ತಾರೆ, ಮುಗಿ ಬೀಳ್ತಾರೆ. ಹಾಗೆ ಆಗಿದೆ ಅಲ್ಲಿ. ಅಷ್ಟೊಂದು ಜನ ಅಪಾರ ಸಂಖ್ಯೆಯಲ್ಲಿ ಜನರು ಬಂದ ಮೇಲೂ ನೀವು ಎಚ್ಚೆತ್ತುಕೊಂಡಿಲ್ಲ. ಅಲ್ಲಿರುವಂತಹ ಕೆಲವೊಂದಿಷ್ಟು ವರದಿಗಾರರೇ ಹೇಳಿದ ಪ್ರಕಾರ ಅಲ್ಲಿ ಫೈರ್ ಎಂಜಿನ್ಗಳಿರ್ಲಿಲ್ಲ, ಆಂಬ್ಯುಲೆನ್ಸ್ಗಳಿರ್ಲಿಲ್ಲ, ಸೇಫ್ಟಿ ಪರ್ಪಸ್ ಆಗಿ ಯಾವುದೂ ಒಂದು ತರನಾದಂತಹದ್ದು ಇರ್ಲಿಲ್ಲ, ಯಾವುದು ಇರ್ಲಿಲ್ಲ ಅಲ್ಲಿ. ಕ್ರೀಡಾಂಗಣದ ಬಳಿ ಜನರ ನಿಯಂತ್ರಣಕ್ಕೆ ಸೂಕ್ತ ವ್ಯವಸ್ಥೆನೇ ಇರ್ಲಿಲ್ವಂತೆ ಅಲ್ಲಿ. ಹೇಗಾಗತ್ತೆ? ಸೂಕ್ತ ವ್ಯವಸ್ಥೆನೇ ಇಲ್ಲ ಅಲ್ಲಿ. ಜನ ಹೇಗ್ ಬೇಕಾದ್ರೂ ಹೋಗ್ತಾರೆ. ಒಂದು 10 ಲಕ್ಷ ಜನನ್ನ ನೀವು ಫ್ಲೋಟಿಂಗ್ ಮೂವ್ಮೆಂಟ್, ಫ್ಲೋಟಿಂಗ್ ಅಲ್ಲಿ ಬಿಟ್ರೆ ಏನು ಪ್ರಾಬ್ಲಮ್ ಇರಲ್ಲ ಸ್ವಾಮಿ ಅಲ್ಲಿ. ಯಾಕೆಂದ್ರೆ ಜನ ಹೋಗ್ತಾನೆ ಇರ್ತಾರೆ, ಮುಂದೆ ಅವ್ರು ಹೋಗ್ತಿರ್ತಾರೆ, ಅವ್ರ ಹಿಂದೆ ಇನ್ನೊಂದಿಷ್ಟು ಜನ, ಅವ್ರ ಹಿಂದೆ ಮತ್ತೊಂದಿಷ್ಟು ಜನ, ಮಗದೊಂದಿಷ್ಟು ಜನ ಹಿಂದೆ ಹೋಗ್ತಾನೆ ಇರ್ತಾರೆ. ಫ್ಲೋಟಿಂಗ್ ಅಲ್ಲಿ ಇದ್ರೆ ಜನಕ್ಕೆ ಏನು ಸಮಸ್ಯೆ ಇಲ್ಲ. ಅಲ್ಲಿ 10 ಲಕ್ಷ ಅಲ್ಲ 20 ಲಕ್ಷ ಜನಗಳನ್ನ ಸೇರಿಸಿದ್ರು ಫ್ಲೋಟಿಂಗ್ ಅಲ್ಲಿ, ಅಂದ್ರೆ ಮೂವ್ಮೆಂಟ್ ಇರೋದ್ರಲ್ಲಿ ಸೇರಿಸಿದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಜನ ಹೋಗ್ತಾನೆ ಇರ್ತಾರೆ. ಅದು ಬಿಟ್ಟು ಸ್ಲ್ಯಾಂಟ್ ಅಲ್ಲಿ ನಿಂತುಕೊಂಡಿರುವಂತದ್ರಲ್ಲಿ ನೀವು ಅಷ್ಟೊಂದು ಜನನನ್ನ ಸೇರಿಸ್ತೀರಿ ಅಂತಂದ್ರೆ ಅಲ್ಲಿ ಪ್ರಾಬ್ಲಮ್ ಆಗದೆ ಇರತ್ತ? ಅಫ್ಕೋರ್ಸ್ ಪ್ರಾಬ್ಲಮ್ ಆಗುತ್ತೆ, ಯಾಕಾಗೋದಿಲ್ಲ? ಒಂದು ಸ್ಟೇಡಿಯಂನಲ್ಲಿ ಅಬ್ಬಬ್ಬ ಅಂದ್ರೆ ಎಷ್ಟು ಜನ ಸೇರಬಹುದು? ಒಂದು ಸ್ಟೇಡಿಯಂನಲ್ಲಿ ಎಷ್ಟು ಜನಕ್ಕೆ ಇರಬಹುದಾದಂತಹ ಸ್ಥಳಾವಕಾಶ ಇದೆ? ಅಬ್ಬಬ್ಬ ಅಂದ್ರೆ 35ರಿಂದ ಟೋಟಲ್ ಆಗಿ 35,000 ಅಫಿಷಿಯಲ್ ಆಗಿ ಜನ ಸೇರಬಹುದು. ಅದ್ರಲ್ಲೂ ನಾವು ನಿಂತ್ಕೊಂಡು ನೋಡ್ತೀವಿ, ನಿಂತ್ಕೊಳ್ತೀವಿ ಅಂತ ಅಂದ್ರೆ ಒಂದು 40ರಿಂದ 45,000ದವರೆಗೂ ಇರ್ಬೋದು, ನಿಂತ್ಕೋಬಹುದು ಆ ಸ್ಟೇಡಿಯಂನಲ್ಲಿ. ಅಂತ 45ರಿಂದ ಹೋಗ್ಲಿ 50,000 ಅಂತಾನೆ ಇಟ್ಕೊಳ್ಳೋಣ. 50,000 ಸೇರುವಂತಹ ಜನ ಜಾಗದಲ್ಲಿ ನೀವು ಲಕ್ಷಾಂತರ ಮಂದಿ ಬಂದಿದ್ದಾರೆ ಅಂತಂದಾಗ್ಲೂ ನೀವು ಏನನ್ನು ಕೈಗೊಂಡಿಲ್ಲ, ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಅಂತಂದ್ರೆ ಇರುವೆ ಗೂಡಲ್ಲಿ ಆನೆ ಸೇರಿಸ್ದಂಗ ಆಗಿದೆ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಅದಕ್ಕೆ ನೂಕು ನುಗ್ಲಾಗಿದೆ, ಜನ ಸತ್ತಿದ್ದಾರೆ, ಮೇಲೆ ಹತ್ತಿ ಹೋಗಿ ಸಾಯಿಸಿದ್ದಾರೆ ಜನಗಳನ್ನ. RCB has a huge fans. RCB has a huge fans. RCBಗೆ ತುಂಬಾ ಅಭಿಮಾನಿಗಳಿದ್ದಾರೆ. ನಾವು ಕೂಡ ಅಭಿಮಾನಿಗಳೇ, ನೀವು ಕೂಡ ಅಭಿಮಾನಿಗಳೇ. 18 ವರ್ಷದ ನಂತರ ಸತತವಾಗಿ 18 ವರ್ಷಗಳ ಕಾಲ ಕಾದಿದ್ದೀವಿ ನಾವು RCB ವಿಜಯಕ್ಕಾಗಿ. ಇವತ್ತು ಆ ವಿಜಯ ನಮಗೆ ಸಿಕ್ಕಿದೆ ಅಂತಂದ್ರೆ ಕರ್ನಾಟಕದ ತುಂಬಾ ಅಷ್ಟೇ ಅಲ್ಲ, ಭಾರತದ ತುಂಬಾ RCB ಫ್ಯಾನ್ಸ್ಗಳಿದ್ದಾರೆ. ಅವರು ತಮ್ಮ ತಮ್ಮ ಏರಿಯಾ ಮಟ್ಟಕ್ಕೆ, ತಮ್ಮ ತಮ್ಮ ಊರಿನ ಮಟ್ಟಕ್ಕೆ, ತಮ್ಮ ತಮ್ಮ ಮನೆಗಳ ಮಟ್ಟಕ್ಕೆ ಅವರು ಸಂಭ್ರಮಾಚರಣೆಯನ್ನ ಮಾಡ್ತಿದ್ರು. ಅದಕ್ಕೆ ಯಾಕೆ ಅವಕಾಶ ಕೊಡ್ಲಿಲ್ಲ ನೀವು? ಅವಕಾಶ ಕೊಟ್ರಿ, ಮಾಡಿದ್ರು, ಅಷ್ಟಕ್ಕೆ ಮುಗಿಸ್ಬಿಡ್ಬೋದಾಗಿತ್ತಲ್ಲ. ಈ ಸಂಭ್ರಮಾಚರಣೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಂಭ್ರಮಾಚರಣೆ ಮಾಡ್ತೀವಿ ಅನ್ನೋ ಕಾನ್ಸೆಪ್ಟ್ ಹೇಗೆ ಬಂತು?
ಕಾನ್ಸೆಪ್ಟ್ ತಪ್ಪಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಕಾನ್ಸೆಪ್ಟ್ ಸರಿ ಇರಬಹುದು, ಆದ್ರೆ ಮಾಡಿದ ರೀತಿ ತಪ್ಪು ಅಂತ ಹೇಳ್ತಾ ಇದ್ದೀನಿ. ಇಂಥದ್ದೊಂದು ಸಂಭ್ರಮಾಚರಣೆ ನಾವು ಮಾಡ್ತಾ ಇದ್ದೀವಿ ಅಂದಾಗಲೇ ನೀವು ಎಲ್ಲಾ ಸೇಫ್ಟಿ ಮೆಜರ್ಸ್ ಗಳನ್ನ ಮೊದಲೇ ಮುಂಚಿತವಾಗಿ ಮುಂಜಾಗ್ರತಾ ಕ್ರಮಗಳನ್ನ ನೀವು ಕೈಗೊಂಡಿರಬೇಕಾಗಿತ್ತು. ಸ್ಟೇಡಿಯಂ ಪೂರ್ತಿ ತುಂಬಿತ್ತು, ಗೇಟ್ಗಳನ್ನ ಮುಚ್ಚಿದ್ರಿ. ಅಂದಾಜು 2 ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸ್ಟೇಡಿಯಂ ಬಳಿ ಇದ್ರು. ಸ್ಟೇಡಿಯಂ ಪ್ರವೇಶ ದ್ವಾರಗಳ ಬಳಿ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾ ಇದ್ರು. ಅಲ್ಲಿ ಉತ್ಸಾಹದಲ್ಲಿ ಅಭಿಮಾನಿಗಳು ಏಕಾಏಕಿ ಗೇಟ್ ಮತ್ತು ಕಾಂಪೌಂಡ್ ಏರಿ ಸ್ಟೇಡಿಯಂ ಪ್ರವೇಶಿಸಲು ಮುಂದಾದ್ರು. ಅಷ್ಟೊಂದು ಪರಿಸ್ಥಿತಿ ಕೈಮೀರಿ ಹೋಗ್ಬಿಟ್ಟಿತ್ತು ಅಲ್ಲಿ. ಕೆಲವೊಂದಿಷ್ಟು ಜನನ್ನ ಬೌರಿಂಗ್ ಆಸ್ಪತ್ರೆಗೆ ಕಳಿಸಿದ್ರಿ, ಇನ್ನು ಕೆಲವೊಂದಿಷ್ಟು ಜನನ್ನ ವೈದೇಹಿ ಆಸ್ಪತ್ರೆಗೆ ಕಳಿಸಿದ್ರಿ, ಕೆಲವೊಂದಿಷ್ಟು ಜನನ್ನ ಅಪೋಲೋ ಆಸ್ಪತ್ರೆಗೆ ಕಳಿಸಿದ್ರಿ. ಅಲ್ಲಿ ಕೂಡ ಅವರ ಸ್ಥಿತಿ ಚಿಂತಾಜನಕವಾಗಿದೆ. ಕೆಲವೊಂದು 33 ಜನಗಳ ಮಧ್ಯದಲ್ಲಿರುವಂತಹ ಕೆಲವೊಂದಿಷ್ಟು ಜನಗಳ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಈ ಎಲ್ಲಾ ಘಟನೆ ಪೊಲೀಸರಿಗೆ ಸವಾಲಾಗಿ ಪರಿಣಮಿಸಿತು. ಇದು ಭದ್ರತಾ ವೈಫಲ್ಯ ಎಂದು ಮೇಲ್ನೋಟಕ್ಕೆ ಕಾಣುತ್ತೆ. ಮೇಲ್ನೋಟಕ್ಕೇನು, ಭದ್ರತಾ ವೈಫಲ್ಯನೇ ಇದು. ಸರ್ಕಾರದ ಭದ್ರತಾ ವೈಫಲ್ಯ ಅನ್ನಬೇಕು, ಪೊಲೀಸ್ನವರ ಭದ್ರತಾ ವೈಫಲ್ಯ ಅನ್ಬೇಕು, RCB ಅವರ ವೈಫಲ್ಯ ಅನ್ಬೇಕು, ಯಾರ್ದು ಅಂತ ಹೇಳ್ತೀರಿ? ನೋಡ್ತಾ ಇದ್ದೀರಿ ನೀವು ವಿಜುವಲ್ಸ್ ನಲ್ಲಿ ನೋಡ್ತಾ ಇರ್ಬೋದು. ತಮ್ಮ ತಮ್ಮ ಹೆಗಲ ಮೇಲೇನೆ ಗಾಯಾಳುಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ರು. ಕೆಲವೊಂದಿಷ್ಟು ವಾಹನಗಳಲ್ಲಿ ಮಲಗಿಸ್ ಕರ್ಕೊಂಡು ಹೋಗ್ತಾ ಇದ್ರು. ಕೆಲವರು ಇನ್ನೊಬ್ರು ಎದೆಯನ್ನ ಜೋರಾಗಿ ಒತ್ತಿ ಹಿಡಿದು ಬದುಕಿಸಲು ಪ್ರಯತ್ನ ಪಡ್ತಾ ಇದ್ರು. ಆದಾಗ್ಯೂ ಕೂಡ 11 ಮಂದಿ ಉಸಿರುಗಟ್ಟಿ ಸತ್ತು ಹೋದ್ರು. ಇನ್ನು 33ಕ್ಕೂ ಹೆಚ್ಚು ಮಂದಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನು ಅದರಲ್ಲಿ ಕೆಲವೊಂದಿಷ್ಟು ಜನಗಳ ಸ್ಥಿತಿ ಗಂಭೀರವಾಗಿದೆ. ಮಾನ್ಯ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಏನಿದ್ದಾರೆ, ನಮ್ಮ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕದವರು ಸತ್ತವ್ರಿಗೆ 10 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ದೀರಿ. RCB ಫ್ರಾಂಚೈಸಿನವರು 5 ಲಕ್ಷ ಘೋಷಣೆ ಮಾಡಿದ್ದೀರಿ. ಟೋಟಲ್ ಆಗಿ 15 ಲಕ್ಷ, 15 ಲಕ್ಷ ಅಲ್ಲ 15 ಕೋಟಿ ಕೊಟ್ಟರು ಈ ಘಟನೆಯಲ್ಲಿ ಪ್ರಾಣ ಕಳೆದುಕೊಂಡವರ ಒಬ್ಬರೇ ಒಬ್ಬರ ಪ್ರಾಣವನ್ನ ನೀವು ವಾಪಸ್ ಕೊಡೋದಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಹಾಗಿರುವಾಗ ಈ ಸಂಭ್ರಮಾಚರಣೆಯ ಅವಶ್ಯಕತೆ ಇತ್ತ? ಇಲ್ಲ. 11 ಜನರ ಸಾವಿನ ಹೊಣೆಯನ್ನ ಸರ್ಕಾರ ಹೊರುವುದು RCB franchise ಹೊರತು ಅಥವಾ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಹೊರತು ಅಥವಾ BCC ಹೊರತು ಯಾರು ಹೊರ್ತಾರೆ ಕಾದ್ ನೋಡ್ಬೇಕು. ಆದ್ರೆ ವೀಕ್ಷಕರಿಗೆಲ್ಲ ನಮ್ಮದೊಂದು ಮನವಿ ಇದೆ. ಅಭಿಮಾನ ಒಳ್ಳೇದು, ಆದ್ರೆ ಅಂಧಾಭಿಮಾನ ಇದೆಯಲ್ಲ ಅದು ತುಂಬಾ ಕೆಟ್ಟದ್ದು ಅನ್ನೋದಕ್ಕೆ ಇದೇ ಒಂದು ಉದಾಹರಣೆಯಾಗಿ ನಮ್ಮ ಮುಂದೆ ಕಾಣ್ತಾ ಇದೆ. ಹೇಗೆ ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು ಅನ್ನೋ ರೀತಿನಲ್ಲಿ ಅಭಿಮಾನ ಇದ್ರೆ ಒಳ್ಳೇದು, ಅದೇ ಅಂಧಾಭಿಮಾನ ಆದ್ರೆ ತುಂಬಾ ಕೆಟ್ಟದ್ದು ಅನ್ನೋದಕ್ಕೆ ಇದೊಂದು ಜ್ವಲಂತ ಸಾಕ್ಷಿಯಾಗಿ ನಿಂತಿದೆ. ಇಂಥದ್ದೇ ಮತ್ತೊಂದಿಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ NKSTV4. ಇದು ನಿರಂತರ ಕಾರ್ಯಪಡೆ.